ಇಂದು ಕಲಬುರಗಿ ಲೀಡ್ ಬ್ಯಾಂಕ್ ಎದುರುಗಡೆ ಜಂಟಿಯಾಗಿ ನಾವು ತಂಜೀಮಿನ್ ಶೇಖ್, B K M U A K S ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಮುಖಾಂತರ ಅವರಿಗೆ ಬ್ಯಾಂಕ್ ಅಧಿಕಾರಿಗಳಿಗೆ ಎಚ್ಚರಿಸ್ತಾ ಇದ್ದೇವೆ.
ನಾವಿಲ್ಲಿ ಸೇರಿದಂತ ಅಂತಂದರೆ ಜಂಟಿ ಇದರಲ್ಲಿಂದ ಪ್ರತಿಭಟನೆಯಲ್ಲಿ ಮುಖಾಂತರ ಬ್ಯಾಂಕ್ಗಳು ಏನು ಸ್ವಯಂ ಉದ್ಯೋಗಕ್ಕೆ ಏನು ಸಾಲವನ್ನು ಕೊಡದಂಥ ಪದ್ಧತಿ ಇದೆ, ಆ ಪದ್ಧತಿಯನ್ನು ಬದಲಾಯಿಸಿ ಸ್ವಯಂ ಉದ್ಯೋಗಗಳು ಹೆಣ್ಮಕ್ಕಳಿಗೆ ಸಲುವಾಗಿ ಸಾಲವನ್ನು ಕೊಡಬೇಕು ಅಂತ ನಮ್ಮ ಪ್ರತಿಭಟನೆ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಯಾಕಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಸೊಸೈಟಿಗಳಲ್ಲಿ, ಕೆ ಸಿ ಬಿ ಬ್ಯಾಂಕಲ್ಲಿ, ಕೆನರಾ ಬ್ಯಾಂಕ್ಗಳಲ್ಲಿ, ಎಸ್ ಬಿ ಐಲಿ ಎಲ್ಲರೂ ಪ್ರತಿಯೊಂದು ಬ್ಯಾಂಕ್ದಲ್ಲಿ ಬ್ರೋಕರ್ಗಳನ್ನ ಇಟ್ಟಿದ್ದಾರೆ. ಆ ಬ್ರೋಕರ್ ಮುಖಾಂತರ ನಾವು ಹೋದ್ರು ಮಾತ್ರ ಸ್ವಯಂ ಉದ್ಯೋಗ ಮಾಡೋಕ್ಕೆ ಸಾಲ ಸಿಗ್ತದ, ಕೃಷಿಗೆ ಸಾಲ ಸಿಗ್ತದ, ಟ್ರ್ಯಾಕ್ಟರ್ ತೊಗೊಳಕ್ಕೆ ಸಾಲ ಸಿಗ್ತದ.
ರೈತರಿಗೂ ಹಾಗೂ ಮಹಿಳೆಯರಿಗೂ ಏನು ದೌರ್ಜನ್ಯ ಆಗ್ತಾ ಇದೆ, ಬ್ಯಾಂಕ್ಲಿಂದ ಆಗಲಿ ಸರಿಯಾದ ಸಾಲವನ್ನು ಸಮಯಕ್ಕೆ ಸಿಗ್ತಾ ಇಲ್ಲ ಮತ್ತು ಅವರಿಗೆ ಯಾವ ಪ್ರಕಾರವಾಗಿ ಸಾಲವನ್ನು ಉಪಯೋಗ ಮಾಡಬೇಕು ಮತ್ತು ಬ್ಯಾಂಕ್ ರೂಲ್ಸ್ಗಳು ಏನಿದೆ ಆ ಬದಲಾವಣೆ ಮಾಡಿ ಅವರ ಬ ಇದು ಏನು ಮನವಿ ನಮ್ಮದಿದೆ ಏನು ಬ್ಯಾಂಕ್ಲಿಂದ ಅವರಿಗೆ ನಾವು ಏನು ತಿಳಿಸ್ತಾ ಇದ್ದೀವಿ.
ಅದು ಎಲ್ಲ ಕಿರುಕುಳ ಕೊಡೋದನ್ನು ನಿಲ್ಲಿಸಬೇಕು. ಸರಳವಾಗಿ ಒಂದು ಬಿಸ್ನೆಸ್ ಮಾಡೋಕೆ ಅವ್ರು ಬಂದರು ಹೆಣ್ಮಕ್ಳು ಅಲ್ಲಿ ರೈತರು ಅಂದ್ರೆ ಸರಳವಾಗಿ ಅವ್ರು ಏನು ಆಸ್ತಿ ಅಡವಿಡ್ತಾರ ಅದು ಇಟ್ಕೊಂಡು ಸರಳ ಸರಳೀಕರಣಗೊಳಿಸ್ಬೇಕು. ನೀವು ಆ ಬ್ಯಾಂಕ್ಲಿಂದ ನೋಡಿ ತೊಗೊಂಬರ್ರಿ, ಈ ಬ್ಯಾಂಕ್ಲಿಂದ ನೋಡಿ ತೊಗೊಂಬರ್ರಿ ಅಂತೇಳಿ ಪ್ರತಿಯೊಂದವರು ಡಾಕ್ಯುಮೆಂಟ್ ತಯಾರು ಮಾಡೋಕ್ಕೆ ಅವ್ರಿಗೆ ಆರು ತಿಂಗಳು ಹತ್ತದ.
ಹೆಣ್ಮಕ್ಕಳಿಗೆ ಆಗಲಿ ಸ್ವಯಂ ಉದ್ಯೋಗ ಮಾಡಲಿ ಮತ್ತು ರೈತರಿಗೆ ಆಗಲಿ ಸಮ ಸರಿಯಾದ ಸಮಯಕ್ಕೆ ಸಾಲ ಸಿಗಬೇಕು. ಅವರಿಗೆ ಸಮಯಕ್ಕೆ ಸಾಲ ಸಿಗ್ಲಾರ್ದೆ ಅವರಿಗೆ ಮ ಆನಂತರ ಸಿಕ್ಕಿದ ಮೇಲೆ ಇಂಥ ಬಡ್ಡಿ ದರ ಆಗಲಿ ಅಥವಾ ಏನು ಬಡ್ಡಿಲಿಂದ ಸಾಲ ತೆಗ್ದು ತನ್ನ ರೈತರು ಕಷ್ಟಪಟ್ಟು ಏನು ದುಡಿತಾರೆ ಎಲ್ಲ ಬಡ್ಡಿನಲ್ಲೇ ಹೋಗ್ತಾ ಇದೆ.
ಈಗ ಏಪ್ರಿಲ್ ಮಾರ್ಚ್ ಒಳಗೆ ಅವರು ಸಾಲ ಕೊಟ್ರಂದ್ರೆ ಕೃಷಿಕರು ರೈತರಿಗೆ ಒಳ್ಳೆಯಾಗಿ ಹೊಲ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಮಾಡ್ಬೋದು, ಖಾತಾ ಬೀಜ ಹಾಕ್ಬೋದು, ಉಳುಮೆ ಮಾಡ್ಬೋದು. ಸಮಯಕ್ಕೆ ಸರಿಯಾಗಿ ಅವ್ರು ಸಾಲ ಕಟ್ಟರೆ ಉಪಯೋಗ ಮಾಡಿಕೊಂಡು ಮತ್ತೆ ರಿಟರ್ನ್ ಅವ್ರ ಬ್ಯಾಂಕ್ ಸಾಲ ವಾಪಸ್ ಕಟ್ತಾರ.
ಅದೇ ಪ್ರಕಾರವಾಗಿ ಹೆಣ್ಮಕ್ಕಳಿಗೆ ಏನು ತೊಂದರೆ ಆಗ್ತಾ ಇದೆ, ಸಣ್ಣ ಪುಟ್ಟ ಬ್ಯಾಂಕ್ಗಳೇ ಆಗಲಿ ಎಲ್ಲ ಬ್ಯಾಂಕ್ಗಳು ಸೇರಿ ಮೈಕ್ರೋ ಫೈನಾನ್ಸ್ ಏನು ಇದು ಏನು ಪ್ರಾಬ್ಲಮ್ ಆಗಿದೆ, ಮೈಕ್ರೋ ಫೈನಾನ್ಸ್ ಏನು ಜಾಲದಲ್ಲಿ ಸಿಕ್ಕಿ ಬಿದ್ದಿದ್ದಾರೆ ಹೆಣ್ಮಕ್ಕಳಿಗೆ. ಅದರಿಂದ ನಾವು ಬಿಡುಗಡೆ ಆಗಬೇಕಂತಂದರೆ ಈ ಸಣ್ಣ ಪುಟ್ಟ ಬ್ಯಾಂಕ್ಲಿಂದ ನಮಗೂ ಸಾಲ ಸಿಗಬೇಕು.
ಅದಕ್ಕಾಗಿ ಬ್ಯಾಂಕ್ ಅಧಿಕಾರಿಗಳು ಏನು ಜನರ ಜೊತೆಗೆ ಏನು ಚೆಲ್ಲಾಟ ಆಡ್ತಾರೆ ಅದನ್ನು ನಿಲ್ಲಿಸಬೇಕು, ಪರಿತಪಿಸ್ಬೇಕು. ಬರೀ ನಾಳೆ ಬರ್ರಿ, ನಾಳೆ ಬರ್ರಿ, ಜೂನ್ ಬರ್ರಿ, ಡಿಸೆಂಬರ್ ಬರ್ರಿ, ನಮ್ಮಲ್ಲಿ ಫಂಡ್ ಇಲ್ಲ, ಈ ವರ್ಷ ಅದು ಇಲ್ಲ ಇದು ಇಲ್ಲ ಅಂತೇಳಿ ಓಡಾಡಿಸ್ತಾ ಇದ್ದಾರೆ. ಅದನ್ನು ನಿಲ್ಲಿಸಿ.
ಏಕಂತಂದರೆ ಶ್ರೀಮಂತ ಇದ್ದವರು ತಮ್ಮ ಆಸ್ತಿಯನ್ನು ಅಡವಿ ಇಟ್ಟು ಅಥವಾ ಏನಾದರೂ ಇಟ್ಟು ಸಾಲನ್ನು ತಗೋತಾರೆ. ನಮ್ಮಂಥ ಬಡ ಜನನು ನಮಗೆ ನಮ್ಮ ಏನು ಅಕೌಂಟ್ ಇದೆ, ಆ ಅಕೌಂಟ್ ಪ್ರಕಾರವಾಗಿ ಹೆಣ್ಮಕ್ಳಿಗೆ ಸಾಲ ಕೊಟ್ಟರೆ ಹತ್ತು ಇಪ್ಪತ್ತು ಸಾಲದಲ್ಲಿ ಹತ್ತು ಇಪ್ಪತ್ತು ಸಾವಿರದಲ್ಲಿ ಏನೂ ಆಗೋದಿಲ್ಲ.
ಎಲ್ಲ ರೈತರಿಗೆ ಸ್ವಯಂ ಉದ್ಯೋಗ ಮಾಡ್ತಕ್ಕಂಥ ಯುವಕ ಯುವತಿಯರಿಗೆ ಹೈನುಗಾರಿಕೆ, ಕುರಿ ಸಾಗಾಣಿಕೆ, ಬಟ್ಟೆ ಅಂಗಡಿ ಮಾಡೋಕೆ, ಕಿರಾಣಿ ಅಂಗಡಿ ಮಾಡೋಕೆ ನೇರವಾದಂಥ ಐದು ಲಕ್ಷದಿಂದ ಹತ್ತು ಲಕ್ಷ ತನಕ ಸಮಯಕ್ಕೆ ಸರಿಯಾಗಿ ಸಾಲ ಕೊಟ್ರಂದ್ರೆ ರೀಫಂಡ್ ಅಲ್ಲಕ್ಕೆ ಸಾಧ್ಯ ಆಗ್ತಾ.
ಕನಿಷ್ಠ ಅವರಿಗೆ ಐವತ್ತು ಸಾವಿರ ತನಕ ಸಾಲವನ್ನು ಕೊಟ್ಟು ಅವರಿಗೆ ಆ ಬ ಸಾಲದ ಅರಿವನ್ನು ಮಾಡಿಸಿ ಅವರಿಗೆ ಏನಾದರೂ ಐವತ್ತಕ್ಕಿಂತ ಒಂದು ಲಕ್ಷ ತನಕ ಸಾಲ ಕೊಟ್ಟರೆ ಅವರು ತನ್ನ ತಮ್ಮ ಏನು ಸ್ವಯಂ ಉದ್ಯೋಗ ಆಗಲಿ ಹೆಣ್ಮಕ್ಳು ಮಾಡಿ ಆ ಏನು ಬ ಬ- ಬಡ್ಡಿ ಮತ್ತು ಏನು ಮೈಕ್ರೋ ಫೈನಾನ್ಸಲ್ಲಿ ಏನು ಪ್ರಾಬ್ಲಮ್ ಸಿಗ್ಬಿದ್ದಿದೆ, ಅದರಿಂದ ಪಾರಾಗಬಹುದು.
ಅದಕ್ಕಾಗಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಎಲ್ಲರೂ ಸೇರ್ಕೊಂಡು ಕಲಬುರಗಿ ಜಿಲ್ಲೆಯಲ್ಲಿ ಏನೋ ನೇರವಾಗಿ ಏನೋ ಬಡವರು ಕೆಲಸ ಮಾಡ್ತಿದ್ರೆ ಸ್ವಯಂ ಉದ್ಯೋಗ ಸಬಲೀಕರಣ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಸಬಲೀಕರಣ ಆಗ್ಬೇಕಂದ್ರೆ ಸಮಯದ ಮೇಲೆ ಅವರು ಸಾಲ ಕೊಟ್ಟರೆ ಮಾತ್ರ ಅವರು ಬದುಕ್ತಾರೆ, ಬ್ಯಾಂಕ್ಗಳು ಬದುಕಕ್ಕೆ ಸಾಧ್ಯ ಅಥವಾ.
ಹೌದು, ನಾವು ಲೀಡ್ ಬ್ಯಾಂಕಿಗೆ ನಾವು ಅರಿ ಇದೆಲ್ಲ ನಮ್ಮ ಪ್ರತಿಭಟನೆಲಿಂತ ಮುಖಾಂತರ ಇವ್ರಿಗೆ ತಿಳಿಸ್ತಾ ಇದ್ದೇವೆ. ನಮಗೂ ನ್ಯಾಯ ಬೇಕು ಮತ್ತು ನಮ್ಮೆಲ್ಲ ದ- ರೈತರು ಆಗಲಿ ಅಥವಾ ನಮ್ಮ ಆ, ಸ್ವಯಂ ಉದ್ಯೋಗ ಹೆಣ್ಮಕ್ಳು ಮತ್ತು ಸ್ವಯಂ ಉದ್ಯೋಗದವರಿಗೆ ಏನೋ ಸಣ್ಣ ಪುಟ್ಟ ಆ, ಏನು ಸಾಲ ಇದೆ ಅದು ಕೊಡಬೇಕು ಅಂತ ನಮ್ಮೆಲ್ಲರೂ ನಮ್ಮ ಆಲ್ ಇಂಡಿಯಾ ತನ್ಜೀಮ್ ಇನ್ಸಾಫ್ಲಿಂತ ಶೇಖ್ ಫಾತಿಮಾ ಹಾಗೂ ಎಲ್ಲ ಟೀಮ್ ವತಿಲಿಂತ ನಾವು ಲೀಡ್ ಬ್ಯಾಂಕಿಗೆ ನಮ್ಮ ಮನವಿಯನ್ನು ಕೊಡ್ತಾ ಇದ್ದೇವೆ.
ಹೀಗಾಗಿ ಬ್ಯಾಂಕ್ ಲೂಟಿ ಆಗ್ಲಿಕ್ಕೆ ಬ್ಯಾಂಕ್ ಅಧಿಕಾರಿಗಳು ಮತ್ತು ಏನಲ್ಲಿ ಲೀಡರ್ಗಳು ಇಟ್ಟಿದ್ದಾರೆ, ಅವರು ಪರ್ಸೆಂಟೇಜ್ ವ್ಯವಹಾರ ಮಾಡೋ ಸಲುವಾಗಿ ಅವರು ಇವರು ಸೇರ್ಕೊಂಡು ಬ್ಯಾಂಕ್ ಲೂಟಿ ಮಾಡ್ತಾ ಇದ್ದಾರೆ, ಬ್ಯಾಂಕಿಗೆ ಮೋಸ ಮಾಡ್ತಾ ಇದ್ದಾರೆ, ಬ್ಯಾಂಕಿಗೆ ವಂಚನೆ ಮಾಡ್ತಾ ಇದ್ದಾರೆ. ಅದೆಲ್ಲ ನಿಲ್ಬೇಕಂತೇಳಿ ಒತ್ತಾಯಿಸಿ ನಾವು ಕಿಸಾನ್ ಸಭೆ ನೇತೃತ್ವದಲ್ಲಿ ಜಂಟಿ ಹೋರಾಟ ಹಮ್ಮಿಕೊಂಡೆವು. ಹೀಗಾಗಿ ಅಧಿಕಾರಿಗಳು ಎಚ್ಚರಿಸ್ತಾ ಇದ್ದೆವು. ಇದು ಮೊದಲನೇ ಹೋರಾಟ ನಮ್ಮ ಕಿಸಾನ್ ಸಭೆ ಜಂಟಿಯಾಗಿ. ಇದೇ ಥರ ನೀವು ಮುಂದೆ ಸರಳೀಕರಣಗೊಳಿಸಲಿಲ್ಲ ಅಂದ್ರೆ ಮತ್ತೆ ಮೇ ಮತ್ತು ಜೂನ್ದಲ್ಲಿ ದೊಡ್ಡ ಪ್ರಮಾಣ ಚಳವಳಿ ಎಲ್ಲ ಬ್ಯಾಂಕ್ ಕಚೇರಿಗಳಲ್ಲಿ ನಾವು ಹಾಕ್ಬೇಕಂತೇಳಿ ಹೇಳಕ್ಕೆ ಎಚ್ಚರಿಕೆ ಪಡ್ತಾ ಇದ್ದೇನೆ. ಭೀಮಾಶಂಕರ್ ಮಾಡಲ್, ಜಿಲ್ಲಾ ಅಧ್ಯಕ್ಷರು, ಕಿಸಾನ್ ಸಭಾ.